ಹಾಯ್ ವೀಕ್ಷಕರೇ, ಇವತ್ತು ನನ್ನ ಮುಂದೆ ಒಂದು ಹೊಸ ನ್ಯೂ ಎಲೆಕ್ಟ್ರಿಕ್ ವೆಹಿಕಲ್ ಮೋಂಟ್ರಾ ಸೂಪರ್ ಆಟೋ ನಿಂತಿದೆ. ಇದ್ರ ಪೂರ್ತಿ ರಿವ್ಯೂನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಮೋಂಟ್ರಾ EV ಆಟೋದ ಬ್ಯಾಟ್ರಿ ಕೆಪಾಸಿಟಿ ಬಂದು 10 ಕಿಲೋ ವ್ಯಾಟ್ ಮತ್ತಿದು ಸೂಪರ್ ಆಟೋ. ಇದರಲ್ಲಿ ಒಳ್ಳೆ ಸ್ಪೇಸ್, ಅಂದರೆ ಅದ್ಭುತವಾಗಿ ಜಾಗನ ಡಿಸೈನ್ ಮಾಡಿದ್ದಾರೆ. ಯಾವ ಕಡೆಯಿಂದ ನೋಡಿದ್ರು ಸ್ಕೂಲ್ ಟ್ರಿಪ್ಪು ಹಾಗೂ ತರಕಾರಿ ಮತ್ತು ಫೋರ್ ಪ್ಯಾಸೆಂಜರ್ಸ್ ಆರಾಮಾಗಿ ಕುತ್ಕೊಂಡು ಹೋಗುವಂಥ ಒಂದು ಒಳ್ಳೆ auto rickshaw. Driver plus three passengers ಮತ್ತು ಇದಕ್ಕೆ 5 ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ. ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಇದರ ಮೈಲೇಜ್ ಬಂದು ಶೋರೂಮ್ನ ಪ್ರಕಾರ 200 ಕಿಲೋಮೀಟರ್ ರೇಂಜ್ ಕೊಟ್ಟಿದ್ದಾರೆ. ಆದರೆ ಇದರ ರಿಯಲ್ ಮೈಲೇಜ್ ಬಂದು ಡ್ರೈವರ್ ಎಕ್ಸ್ಪೀರಿಯನ್ಸ್ 6 ತಿಂಗಳು ನಮಗಿರೋದ್ರಿಂದ ನಾವು ಇದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿರೋ ಪ್ರಕಾರ ಇದು 160 ಕಿಲೋಮೀಟ್ರು, 40 ಕಿಲೋಮೀಟ್ರು ಮಿನಿಮಮ್ ಸ್ಪೀಡಲ್ಲೇ ಹೋದರೆ ಬರುತ್ತೆ. 50 ಕಿಲೋಮೀಟ್ರು ಆ್ಯಂಡ್ 60 ಕಿಲೋಮೀಟ್ರು ಹೋದರೆ 5 ಟು 10 ಕಿಲೋಮೀಟರ್ ಡ್ರಾಪ್ ಆಗುತ್ತೆ. ಇದು ಮುರುಗಪ್ಪ ಗ್ರೂಪ್ ಅವರ ಕಂಪನಿಯ ಒಂದು ಕೊಡುಗೆ ಆಗಿದೆ. ತ್ರೀ ವೀಲರ್ ಆಟೋಗೆ ಇದು ಫಸ್ಟ್ ಎಂಟ್ರಿ ಆಗಿರೋದ್ರಿಂದ ಇವರು ಡಿಸೈನ್ನಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. CNG ಆಟೋಸ್ಗೆ ಹೋಲಿಸಿದ್ರೆ ಇದು ಲೋ ಕಾಸ್ಟ್ ಮೇಂಟೆನೆನ್ಸ್ ಇರುತ್ತೆ. CNG ಆಟೋಸ್ಗೆ ಡೈಲಿ ₹300 ಪೇ ಮಾಡಬೇಕಾಗುತ್ತೆ ಗ್ಯಾಸ್ಗೋಸ್ಕರ. ಆದರೆ ಇದರಲ್ಲಿ ಆಟೋಸ್ಗೆ ಏನು CNG ಹಾಕ್ತೀವಿ, ಆ ದುಡ್ಡೆಲ್ಲ ಉಳಿತಾಯ ಆಗುತ್ತೆ. ನನ್ನ ಹತ್ರ ಈಗಾಗಲೇ ಮೋಂಟ್ರಾ ಸೂಪರ್ ಆಟೋ ಇರೋದ್ರಿಂದ 6 ಮಂತ್ಸ್ ಯೂಸಿಂಗ್ ಎಕ್ಸ್ಪೀರಿಯನ್ಸ್ ನನ್ನ ಹತ್ರ ಆಲ್ರೆಡಿ ಇದೆ. ಹಾಗಾಗಿ ನಾನು ಪರ್ಫೆಕ್ಟ್ ಆ್ಯಂಡ್ ರಿಯಲ್ ರಿವ್ಯೂನ ಮಾತ್ರ ಕೊಡ್ತಾ ಇದ್ದೀನಿ. ಇಲ್ಲಿ ಡೈಲಿ ₹300 ನೀವು CNGಗೆ ಹಾಕೋ ದುಡ್ಡನ್ನ ಉಳಿಸ್ಬೋದು. ಕರೆಂಟ್ ಬಿಲ್ ಡೈಲಿ ₹70 ಬರುತ್ತೆ. 4 hour and 4.5 hour charge ಹಾಕಲೇಬೇಕಾಗತ್ತೆ. Monthly ₹2100 current bill ಬರುತ್ತೆ. ಈ ಆಟೋನ ಚಾರ್ಜ್ ಮಾಡಲಿಕ್ಕೆ ಎಕ್ಸ್ಟ್ರಾ ಎಲೆಕ್ಟ್ರಿಸಿಟಿ ಬೋರ್ಡ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಇದ್ರ ಕಾಸ್ಟ್ ಬಂದು ₹3000 ಆಗುತ್ತೆ. ಮತ್ತು ರೆಂಟೆಡ್ ಹೌಸ್ನಲ್ಲಿರೋರು ಈ ಮನೆಗಳಲ್ಲಿ ಚಾರ್ಜಿಗೆ ಹಾಕೋಬೇಕಾದ್ರೆ ಯೋಚನೆ ಮಾಡಬೇಕಾಗತ್ತೆ. ಏಕೆ ಅಂದರೆ ಓನರ್ಗಳ ಕಿರಿಕಿರಿ ಇರುತ್ತೆ. ಹಾಗಾಗಿ ರೆಂಟೆಡ್ ಹೌಸ್ನಲ್ಲಿರೋರು ಯೋಚನೆ ಮಾಡಬೇಕಾಗತ್ತೆ.
ಮತ್ತು ಈ ಆಟೋ ಫೋರ್ ಕಲರ್ಸ್ನಲ್ಲಿ ಲಭ್ಯ ಇರುತ್ತೆ. ಹಾಗೂ ಈ ಸೂಪರ್ ಆಟೋ ಮೈನಸ್ ಪಾಯಿಂಟ್ ಏನು ಅಂದರೆ, ತಾಲೂಕು ಕೇಂದ್ರ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳ ಲಭ್ಯತೆ ಕಡಿಮೆ ಇರುತ್ತೆ. ಈ ಆಟೋಗೆ ಅವ್ರದ್ದೇ ಫೈನಾನ್ಸ್ ಕಂಪನಿಯಾದ ಚೋಳಮಂಡಲಂ ಫೈನಾನ್ಸ್ ವತಿಯಿಂದ ಕಡಿಮೆ ಡೌನ್ ಪೇಮೆಂಟ್ 40,000 ಪೇ ಮಾಡಿದ್ರೆ ಇನ್ನು ಮಿಕ್ಕಿದ ಪೂರ್ತಿ ಲೋನ್ ಅವ್ರದ್ದೇ ಫೈನಾನ್ಸ್ನಿಂದ ಮಾಡಿಕೊಡುತ್ತಾರೆ. ಫ್ರೆಂಡ್ಸ್, ಈ ಆಟೋನ ನಾನು 6 ಮಂತ್ಸಿಂದ ರನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳು ನನಗೆ ಕಂಡು ಬಂದಿಲ್ಲ. ಇದರದ್ದು ಲೋ ಮೇಂಟೆನೆನ್ಸ್ ಇರುತ್ತೆ, ಸರ್ವಿಸ್ ಕೂಡ ಚೆನ್ನಾಗಿದೆ. ಸರ್ವಿಸ್ನಲ್ಲಿ ಎಕ್ಸ್ಟ್ರಾ ಏನು ಕಾಸ್ಟ್ ಆಗಲ್ಲ. ಒಂದು ₹300, ₹400 ಬರ್ಬೋದು. ನಂತರ ಏನಂದರೆ, ಇದು ನಾಲ್ಕು ಕಲರ್ಗಳಲ್ಲಿ ಸಿಗುತ್ತೆ: White, blue, pink and green colour. ಸದ್ಯಕ್ಕೆ ಈ ನಾಲ್ಕು ಕಲರ್ಗಳಲ್ಲಿ ಲಭ್ಯತೆ ಇದೆ ಮತ್ತು ಚಾರ್ಜಿಂಗ್ ಸ್ಟೇಷನ್ ಶೋರೂಮ್ಗಳಲ್ಲಿ ಇರುತ್ತೆ. ವೀಕ್ಷಕರೇ, ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ MARS MARUTI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಷನ್ ಬರುತ್ತೆ. ನಂತರ ನೀವು ನೋಡ್ಬೋದು ನಮ್ಮ ವೀಡಿಯೋಸ್ಗಳನ್ನ. ಎಲೆಕ್ಟ್ರಿಕ್ EV ಆಟೋಗಳನ್ನ ಪರ್ಚೇಸ್ ಮಾಡುವಂಥವ್ರು ಗಮನಿಸಬೇಕಾದ ವಿಷಯ ಏನಂದರೆ, ಈ ಆಟೋಗಳನ್ನ ಲಾಂಗ್ ಜರ್ನಿಗೆ ತಗೊಂಡೋಗೋಕ್ಕೆ ಆಗೋದಿಲ್ಲ. ಅಪ್ 70 ಕಿಲೋಮೀಟ್ರು ಹಾಗೂ ಡೌನ್ 70 ಕಿಲೋಮೀಟ್ರು, 150 ಕಿಲೋಮೀಟರ್ಸ್ ರನ್ ಮಾಡ್ಬೋದು. ಮತ್ತು ಇದರ ಮೈನಸ್ ಪಾಯಿಂಟ್ ಏನು ಅಂದರೆ, ಮಳೆಗಾಲದಲ್ಲಿ ಸ್ವಲ್ಪ ಚಾರ್ಜಿಂಗ್ ಪ್ರಾಬ್ಲಮ್ಗಳೆಲ್ಲ ಆಗುತ್ತೆ. CNG ಆಟೋಗಳಿಗೆ ಹೋಲಿಸ್ಕೊಂಡ್ರೆ ಮಂತ್ಲಿ ₹9,000 ಉಳಿತಾಯ ಮಾಡ್ಬೋದು. ಆ ಉಳಿತಾಯ ಮಾಡಿದ ದುಡ್ಡನ್ನ ಇದಕ್ಕೆ EMI ಕಟ್ಕೊತ ಮೇಂಟೈನ್ ಮಾಡ್ಬೋದು.
ಈಗ ಸದ್ಯದ ಮಟ್ಟಿಗೆ ರಿಲೀಸ್ ಆಗಿರುವಂಥ ಎಲೆಕ್ಟ್ರಿಕ್ autorickshaw ಎಲ್ಲ ಥರದ ವೇರಿಯಂಟ್ಗಳಲ್ಲೂ ಈ ಮೋಂಟ್ರಾ ಎಲೆಕ್ಟ್ರಿಕ್ ಆಟೋ ಸ್ವಲ್ಪ ಬಿಗ್ಗೆಸ್ಟ್ ಆ್ಯಂಡ್ ಒಳ್ಳೆ ಸ್ಪೇಸ್ ಇರುವಂಥ ಆಟೋ ಆಗಿದೆ. ಫ್ರೆಂಡ್ಸ್, ಇದು ನನ್ನ 6 ಮಂತ್ಸ್ ಎಕ್ಸ್ಪೀರಿಯನ್ಸ್ ಇರೋವಂಥ ರಿಯಲ್ ರಿವ್ಯೂ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.